Dear brothers and sisters, as in Matthew 5:8, our Lord Jesus says, "Blessed are the pure in heart, for they will see God."
ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮತ್ತಾಯ 5:8ರಲ್ಲಿ ಯೇಸು ಹೇಳಿದಂತೆ ನಿರ್ಮಲಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು.
In Matthew chapter 5, the Lord has mentioned 9 varieties of blessings on the Mount of Beatitudes.
ಮತ್ತಾಯ 5ರಲ್ಲಿ ಯೇಸು 9 ತರಹದ ಆಶೀರ್ವಾದಗಳನ್ನು ತನ್ನ ಪರ್ವತ ಪ್ರಸಂಗದಲ್ಲಿ ತಿಳಿಸುತ್ತಾನೆ.
This is one of the greatest blessings we can have in this world.
ಈ ಆಶೀರ್ವಾದ ಈ ಲೋಕದಲ್ಲಿರುವ ಎಲ್ಲಾ ಆಶೀರ್ವಾದಗಳಿಗಿಂತ ದೊಡ್ಡದು.
Blessed are the pure in heart, for they will see God.
ನಿರ್ಮಲಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು.
How do we become pure in heart?
ನಾವು ನಿರ್ಮಲಚಿತ್ತರಾಗುವುದು ಹೇಗೆ?
This is really a sweet invitation from Jesus to partake in the fellowship of true righteousness.
ನಿಜವಾಗಿಯೂ ನೀತಿವಂತರಾಗಿ ನಡೆಯುವುದಕ್ಕೆ ಯೇಸುವಿನ ಒಂದು ಸುಂದರವಾದ ಆಹ್ವಾನವಿದು.
If you accept this invitation from Jesus, you will really be blessed and pure in heart.
ನೀವು ಈ ಆಹ್ವಾನವನ್ನು ಸ್ವೀಕರಿಸುವುದಾದರೆ ಧನ್ಯರು ನಿರ್ಮಲಚಿತ್ತರು ಆಗುವಿರಿ.
Instead of focusing on being pure outwardly, Jesus is saying to focus on being pure in our hearts.
ಹೊರಗಿನ ತೋರಿಕೆಗೆ ಶ್ರೇಷ್ಠರಾಗಿ ಇರುವುದಕ್ಕಿಂತ ಹೃದಯದಲ್ಲಿ ಶ್ರೇಷ್ಠರಾಗಿರಿ ಎಂಬುದಾಗಿ ಯೇಸು ಹೇಳುತ್ತಿದ್ದಾನೆ.
In Judaism, people were following ritual washing.
ಯೂದಾಯದ ಜನರು ಸಾಂಪ್ರದಾಯಿಕ ಶುದ್ಧತೆಯನ್ನು ಹಿಂಬಾಲಿಸುತ್ತಿದ್ದರು.
Their focus was in outward purity.
ಹೊರಗಿನ ಶುದ್ಧತೆಗೆ ಅವರು ಗಮನ ಹರಿಸುತ್ತಿದ್ದರು.
That is, they used to wash their hands, wash their feet, wash their whole body even.
ತಮ್ಮ ಕೈಕಾಲುಗಳನ್ನು ಮತ್ತು ದೇಹವನ್ನು ಕೂಡ ಅವರು ಸ್ವಚ್ಛಪಡಿಸುತ್ತಿದ್ದರು.
They thought that if they do that, they will be pure in their body as well as in their heart.
ಅವರು ನೆನೆಸುತ್ತಿದ್ದರು, ಹೀಗೆ ಶುದ್ಧರಾದರೆ ದೇಹ ಮತ್ತು ಹೃದಯವೂ ಶುದ್ಧವಾಗುವುದು.
But what really Jesus meant was they should be purified from the inside out.
ಆದರೆ ಯೇಸುವಿನ ಮಾತಿನ ಅರ್ಥ ಅವರು ಒಳಗಿನಿಂದ ಶುದ್ಧರಾಗಬೇಕು ಎಂದು.
That's why David cried to God in Psalm 51:10, "Lord, create in me a pure heart."
ಕೀರ್ತನೆಗಳು 51:10ರಲ್ಲಿ ದಾವೀದನು ಹೀಗೆ ಮೊರೆಯಿಡುತ್ತಾನೆ, ದೇವರೇ, ನನ್ನಲ್ಲಿ ಶುದ್ಧ ಹೃದಯವನ್ನು ನಿರ್ಮಿಸು.
Man looks at our outward appearance, but God looks into our heart.
ಮನುಷ್ಯನು ಹೊರಗಿನ ತೋರಿಕೆಯನ್ನು ನೋಡುತ್ತಾನೆ, ಆದರೆ ದೇವರಾದರೂ ನಮ್ಮ ಹೃದಯವನ್ನು ನೋಡುತ್ತಾನೆ.
Jesus once looked into the heart of an Israelite.
ಯೇಸು ಇಸ್ರಾಯೇಲನ ಹೃದಯವನ್ನು ನೋಡಿದನು.
In John 1:47, Jesus says, "Here is an Israelite indeed, a true descendant of Jacob, in whom there is no guile, nor deceit, nor duplicity."
ಯೋಹಾನ 1:47ರಲ್ಲಿ ನೋಡುತ್ತೇವೆ, ಯೇಸು ತನ್ನ ಕಡೆಗೆ ಬರುವ ನತಾನಯೇಲನನ್ನು ಕಂಡು ಅವನ ವಿಷಯವಾಗಿ, ಇಗೋ, ಇವನು ನಿಜವಾದ ಇಸ್ರಾಯೇಲನು, ಇವನಲ್ಲಿ ಕಪಟವಿಲ್ಲ.
God really looks deep into your heart.
ನಿಜವಾಗಿಯೂ ದೇವರು ನಿಮ್ಮ ಹೃದಯವನ್ನು ನೋಡುವನು.
How important it is to keep our hearts clean.
ಹಾಗಾದರೆ ಹೃದಯವನ್ನು ಶುದ್ಧವಾಗಿಟ್ಟುಕೊಳ್ಳುವುದು ಪ್ರಾಮುಖ್ಯವಾದದು.
Then the Lord Jesus said to him, his name was Nathanael.
ನಂತರ ಯೇಸು ಹೇಳಿದನು, ನಿನ್ನ ಹೆಸರು ನತಾನಯೇಲ್.
The Lord said, "Very truly I tell you, you will see heaven open and the angels of God ascending and descending on the Son of Man."
ನಂತರ ಯೇಸು ಹೇಳಿದನು, ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಪರಲೋಕವು ತೆರೆದಿರುವುದನ್ನು, ಮನುಷ್ಯಕುಮಾರನ ಮೇಲೆ ದೇವದೂತರು ಏರಿ ಹೋಗುತ್ತಾ ಇಳಿದು ಬರುತ್ತಾ ಇರುವುದನ್ನು ನೋಡುವಿರಿ ಎಂದು.
What a blessed life it is to see heaven and to see God.
ಪರಲೋಕವನ್ನು ನೋಡುವುದು ಮತ್ತು ದೇವರನ್ನು ನೋಡುವಂತಹ ಭಾಗ್ಯ ಎಂಥ ಅದ್ಭುತವಾದ ಆಶೀರ್ವಾದ ಇದು.
The heavens will be open for you when you have a pure heart.
ಶುದ್ಧ ಹೃದಯವನ್ನು ಹೊಂದಿರುವಾಗ ಪರಲೋಕವು ನಿಮಗಾಗಿ ತೆರೆಯಲ್ಪಡುವುದು.
You will behold the beauty of the Lord.
ನೀವು ದೇವರ ಸೌಂದರ್ಯವನ್ನು ನೋಡುವಿರಿ.
You will have communion with God.
ನಿಮಗೆ ದೇವರೊಂದಿಗೆ ಆತ್ಮೀಯತೆ ಇರುವುದು.
You will taste and see that the Lord is good.
ದೇವರು ಒಳ್ಳೆಯವನೆಂದು ಅನುಭವ ಸವಿದು ನೋಡುವಿರಿ.
You will see Christ with your eyes of understanding.
ಅರ್ಥೈಸಿಕೊಳ್ಳುವ ಕಣ್ಣುಗಳಿಂದ ನೀವು ಯೇಸುವನ್ನು ನೋಡುವಿರಿ.
More than everything, you will see God in a bodily form.
ನೀವು ದೇವರ ದೈಹಿಕ ರೂಪವನ್ನು ನೋಡುವಿರಿ.
What a blessed life it is to see Jesus face to face.
ಯೇಸುವನ್ನು ಮುಖಾಮುಖಿಯಾಗಿ ನೋಡುವುದು ಎಂಥ ದೊಡ್ಡ ಆಶೀರ್ವಾದ.
Blessed are the pure in heart, for they will see God.
ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು.
Shall we pray now, dear friends?
ಸ್ನೇಹಿತರೆ, ನಾವೀಗ ಪ್ರಾರ್ಥಿಸುವ.
Father, as you have said, let your children to see you, Master.
ತಂದೆಯೇ, ನೀನು ಹೇಳಿದಂತೆ ನಿನ್ನ ಮಕ್ಕಳು ನಿನ್ನನ್ನು ನೋಡಲಿ.
Father, open your heaven and let them see the glory of heaven now.
ಅವರು ಪರಲೋಕ ತೆರೆದಿರುವುದನ್ನು ನೋಡಲಿ, ಅದರ ಮಹಿಮೆಯನ್ನು ಕಾಣಲಿ.
Let your children see angels ascending and descending.
ದೇವದೂತರು ಏರಿ ಹೋಗುತ್ತಾ ಇಳಿದು ಬರುತ್ತಾ ಇರುವುದನ್ನು ನಿನ್ನ ಮಕ್ಕಳು ಕಾಣಲಿ.
Father, cleanse your children and open the understanding of their heart, O God.
ತಂದೆಯೇ, ಅವರ ಹೃದಯವನ್ನು ಶುದ್ಧಪಡಿಸು ಮತ್ತು ತಿಳುವಳಿಕೆಯ ಹೃದಯವನ್ನು ಅವರಿಗೆ ದಯಪಾಲಿಸು.
And open the eyes of their hearts, O God.
ಅವರ ಹೃದಯದ ಕಣ್ಣುಗಳನ್ನು ತೆರೆಯ ಮಾಡು ದೇವರೇ.
Let them see you face to face.
ಅವರು ನಿನ್ನನ್ನು ಮುಖಾಮುಖಿಯಾಗಿ ಕಾಣಲಿ.
Lord, help them to walk with you, Lord.
ನಿನ್ನೊಂದಿಗೆ ಅವರು ನಡೆಯುವಂತಹ ಕೃಪೆ ನೀಡು ದೇವರೇ.
Help them to listen to your voice.
ನಿನ್ನ ಸ್ವರವನ್ನು ಕೇಳುವಂತೆ ಮಾಡು.
Help them to prophesy.
ಅವರು ಪ್ರವಾದಿಸುವಂತೆ ಮಾಡು.
Help them to speak your word, O God.
ಅವರು ನಿನ್ನ ಮಾತುಗಳನ್ನು ಆಡುವಂತೆ ಆಗಲಿ ದೇವರೇ.
Let them be blessed right now.
ಅವರು ಈಗಲೇ ಆಶೀರ್ವದಿಸಲ್ಪಡಲಿ.
As they are saying, Lord, help me to see you, Lord.
ನಾನು ನಿನ್ನನ್ನು ನೋಡುವಂತೆ ಸಹಾಯಿಸು ದೇವರೇ ಎಂದು ಬೇಡುವಾಗ
Lord, let heavens open right now.
ಈಗಲೇ ಪರಲೋಕವು ತೆರೆಯಲ್ಪಡಲಿ.
Let your glory come upon your people.
ನಿನ್ನ ಮಹಿಮೆಯು ನಿನ್ನ ಜನರ ಮೇಲೆ ಇಳಿದು ಬರಲಿ.
Father, they have kept their hearts clean before you, Master.
ಅವರು ತಮ್ಮ ಹೃದಯವನ್ನು ಶುದ್ಧವಾಗಿ ಇಟ್ಟುಕೊಂಡಿದ್ದಾರೆ.
They have kept their hands clean before you.
ತಮ್ಮ ಹಸ್ತಗಳನ್ನು ನಿರ್ಮಲವಾಗಿಟ್ಟುಕೊಂಡಿದ್ದಾರೆ.
Enable them to look at your face, Lord,
ನಿನ್ನ ಮುಖವನ್ನು ನೋಡುವುದಕ್ಕಾಗಿ ತಮ್ಮನ್ನು ಸಿದ್ಧ ಮಾಡಿಕೊಂಡಿದ್ದಾರೆ.
and to serve you with all pure and faithfulness in their hearts.
ನಿರ್ಮಲವಾದ ಮತ್ತು ನಂಬಿಕೆಯುಳ್ಳ ಹೃದಯದಿಂದ ನಿನ್ನ ಸೇವೆ ಮಾಡಲು ಅವರು ಬಯಸುತ್ತಾರೆ.
Thank you, Lord, for you are enabling your children to see you, Master.
ನಿನ್ನ ಮಕ್ಕಳು ನಿನ್ನನ್ನು ನೋಡುವಂತೆ ನೀನು ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರ ಒಡೆಯನೇ.
Thank you, Lord, for making them pure, more clean, more righteous, O God.
ದೇವರೇ ಸ್ತೋತ್ರ. ಅವರನ್ನು ಶುದ್ಧ ಮಾಡುವುದಕ್ಕಾಗಿ, ಹೆಚ್ಚು ನಿರ್ಮಲ, ಹೆಚ್ಚು ನೀತಿವಂತರನ್ನಾಗಿ.
Thank you for loving your children and blessing them even now.
ನಿನ್ನ ಮಕ್ಕಳನ್ನು ಪ್ರೀತಿಸುವುದಕ್ಕಾಗಿ ಮತ್ತು ಈಗಲೂ ಅವರನ್ನು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ.
In Jesus' name.
ಯೇಸುವಿನ ನಾಮದಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
God bless you, dear friends. What a blessed moment this is to see God.
ದೇವರನ್ನು ನೋಡುವಂಥದ್ದು ಎಂಥ ಅದ್ಭುತವಾದ ಸಮಯ.
I know many of you have seen God.
ನಿಮ್ಮಲ್ಲಿ ಅನೇಕರು ದೇವರನ್ನು ಕಂಡಿದ್ದೀರಿ.
I know many of you have seen the glory of God.
ಅನೇಕರು ದೇವರ ಮಹಿಮೆಯನ್ನು ಕಂಡಿದ್ದೀರಿ.
Please write your experience to us.
ನಿಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಿರಿ.
You are a blessed people.
ನೀವು ಧನ್ಯರು.
God bless you, dear friends.
ಪ್ರಿಯ ಸ್ನೇಹಿತರೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
13 ವರ್ಷದಿಂದ ಹೋರಾಟ, ಪೆನ್ಷನ್ ಯಾರಿಗೂ ಬರಲ್ಲ. ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಅನ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ನಾನು ಮಧ್ಯಾಹ್ನ ಮನೆಗೆ ಹೋದೆ. 3:15 ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ. 1,64,000 ಫೋನಲ್ಲಿ ಕ್ರೆಡಿಟ್ ಆಗಿತ್ತು.
ಸಾಲದ ಸಮಸ್ಯೆಯೇ?
ಮದುವೆಗಾಗಿ ಕಾದುಕೊಂಡಿದ್ದೀರಾ? ಕುಟುಂಬದಲ್ಲಿ ಸಮಸ್ಯೆಯೇ? ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ? ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು ಸಹೋದರ samuel dhinakaran ಹಾಗೂ ಸಹೋದರಿ ಶಿಲ್ಪಾ dhinakaran ಅವರು ಬೆಂಗಳೂರಿನ ಯೇಸು ಕರೆಯುತ್ತಾನೆ ಫ್ರೇಜರ್ ಟೌನ್ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ.
ಯಾವಾಗಲೂ ಉಸಿರಾಟ ತೊಂದರೆ ಆಗ್ತಿತ್ತು, ಕೆಮ್ಮು ಬರ್ತಾ ಇತ್ತು. ಇನ್ಹೇಲರ್ ತಗೊಂಡು ನೋಡಿದೆ, ಮಾತ್ರೆನೂ ತಿಂದೆ, ಏನೂ ಆಗಲಿಲ್ಲ.
ಬ್ರದರ್ ಶ್ಯಾಮ್ ದಿನಕರ್ ಅವರು ಪ್ರಾರ್ಥನೆ ಮಾಡುವಾಗ
பிள்ளைகள் மீது ஆண்டவருடைய கரம் இறங்குகிறது.
ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ.
அவர் சுவாசத்தை ஊதுகிறார்.
ಅವರ ಉಸಿರನ್ನು ಊದುತ್ತಾ ಇದ್ದಾರೆ.
ಇವಾಗ ಯಾವ ಲಕ್ಷಣ ಅವಳಲ್ಲಿ ಕಾಣಿಸ್ತಾ ಇಲ್ಲ.
ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ. ನಡೆಯುವ ದಿನ ಸೆಪ್ಟೆಂಬರ್ 21 ಶನಿವಾರ ಸಂಜೆ 5 ಗಂಟೆಗೆ. ನಡೆಯುವ ಸ್ಥಳ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ, 28 ನೇತಾಜಿ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರು. ಹೆಚ್ಚಿನ ವಿವರಗಳಿಗೆ 08041467878. ಮರೆಯಬೇಡಿ, ಸೆಪ್ಟೆಂಬರ್ 21 ಶನಿವಾರ ಸಂಜೆ 5 ಗಂಟೆಗೆ ಯೇಸು ಕರೆಯುತ್ತಾನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ.